Liver ಕೆಟ್ಟೋದ್ರೆ ಮೈಂಡ್ ಕೆಟ್ಟೋಗ್ಬಿಡುತ್ತೆ. Depression, negative thoughts, suicide thoughts ಎಲ್ಲ ಲಿವರ್ ಲೋ ಆಗೋದ್ರಿಂದ ಬರೋದು. ಲಿವರ್ ಹಾಳಾಗೋದು ಒಂದು ಕುಂತು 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 ಹಾಳಾಗುತ್ತೆ. ಇನ್ನೊಂದು ನಿಮ್ಮ ದೇಹಕ್ಕೆ ಕೆಟ್ಟು ಕುಲುಗೊಟ್ಟೋಗಿರ್ತಕ್ಕಂಥ ಎಣ್ಣೆ ಕೊಡ್ತಿದ್ದೀರ, ರಾಂಗ್ ಆಯಿಲ್ ಕೊಡ್ತಾ ಇದ್ದೀರಾ. ಇದನ್ನ ನಾನು ಹೇಳ್ತಾ ಇಲ್ಲ ಕೆಟ್ಟ ಎಣ್ಣೆ ಕೊಟ್ರೆ ಲಿವರ್ ತೊಂದರೆ ಆಗುತ್ತಂತ. ನೀವೇ ಹೇಳಿದ್ದು ಇವಾಗ ಅರ್ಧ ಗಂಟೆ ಹಿಂದ್ಗಡೆ, ಹೊರಗಡೆ ಬಜ್ಜಿ ಬೋಂಡ ತಿಂದ್ರೆ ಗಂಟ್ಲಿಗೂ ನೋವು ಬಂತು, ಕೆಮ್ಮಾಯ್ತು ಅಂತ. ಅದರ ಅರ್ಥ ಹೊರಗಡೆ ಕೆಟ್ಟೋಗಿರ್ತಕ್ಕಂಥ ಎಣ್ಣೆ ತಿಂದ್ರೆ ಲಿವರ್ ಹಾಳಾಗತ್ತೆ. ಲಿವರ್ ಹೀಟ್ ಗಂಟ್ಲಕ್ಕೆ ಹೋಗಿಲ್ಲ ಅಂತಂದ್ರೆ ಗಂಟ್ಲು ನೋವು ಬರುತ್ತೆ. ಇದು ಒಂಥರ ಗೇಟ್ ಕೀಪರ್. ಇದು ನಿಮ್ಮ ಥ್ರೋಟು ಹೇಗಿರ್ಬೇಕಂದ್ರೆ ಬಿಸಿಯಾಗಿರ್ಬೇಕು. ಅವಾಗ ನೀವ್ ಏನ್ ಕೊಟ್ರು ಸೂಪರ್ ಇರ್ತೀರ. ಇದು ಬಿಸಿ ಇರ್ಬೇಕಂದ್ರೆ ಲಿವರ್ ಹೀಟ್ ಇರ್ಬೇಕು. ಪಿತ್ತ, ಲಿವರ್ ಅಲ್ಲಿ ಪಿತ್ತ ಸೆಕ್ರೇಷನ್ ಸ್ಟ್ರಾಂಗ್ ಆಗಿರ್ಬೇಕು. ಏನ್ ಮಾಡ್ಬೇಕು? ನಿಮ್ ಲಿವರ್ ಏನ್ ಕೊಟ್ರು ಜೀರ್ಣ ಮಾಡಂಗ ಸ್ಟ್ರಾಂಗ್ ಆಗಿ, ನಿಮ್ ತೊಂಬತ್ತು ವರ್ಷ ಆದ್ರೆ ಟಕ ಟಕ ಕೆಲಸ ಮಾಡಂಗ ಮೈಂಡ್ ಶಾರ್ಪ್ ಆಗಿರ್ಬೇಕು ಅಂದ್ರೆ ಒಳ್ಳೆ ಗುಣಮಟ್ಟದ ಎಣ್ಣೆ ತುಂಬಾ ತುಂಬಾ ಇಂಪಾರ್ಟೆಂಟ್. ಇಲ್ಲ ಸರ್, ನಾವು ರೋಡ್ ಸೈಡ್ ಕರ್ದಿರೋದೆಲ್ಲ ತಿನ್ನಲ್ಲ ಸರ್, ಮನೇಲೇ ಕರ್ಕೊಂಡು ತಿನ್ನೋದಂತೀರಾ? ರೋಡ್ ಸೈಡ್ ಇರೋ ಎಣ್ಣೆ ಇಷ್ಟ ಹಾಳಾಗಿದೆ, ನಿಮ್ಮ ಮನೇಲಿರೋ ಎಣ್ಣೆ ಇಷ್ಟ ಹಾಳಾಗಿದೆ, ಬಟ್ ಎರಡೂ ಹಾಳಾಗಿದೆ. ಯಾಕೆ? ನೀವು ನಿಮ್ಮ ದೇಹಕ್ಕೆ ಎಣ್ಣೆ ಕೊಡೋ ಉದ್ದೇಶ ಏನು? ನನ್ನ ಕ್ವಶನ್. ಕೊಬ್ಬು ಬೇಕು ಅಂತ. ನೀವು ತಿನ್ನೋ ಎಣ್ಣೆಲಿ ಕೊಬ್ಬನ್ನೇ ತೆಗೆದ್ಬಿಟ್ಟಿರ್ತಾರಲ್ಲ. ನೀವು ತಿಂತಿರೋದೆಲ್ಲದು ರಿಫೈನ್ಡ್ ಆಯಿಲ್. ಯಾರನ್ನ ಕೇಳ್ಬೇಕು ಯಾವ ಆಯಿಲ್ ತಿಂತೀರಂದ್ರೆ ಫುಲ್ ಗರ್ವದಿಂದ ಹೇಳ್ತಾರೆ, ನಾವು ಚಿಕ್ಕ ಪುಟ್ಟ ಎಣ್ಣೆ ತಿನ್ನಲ್ಲ ಸರ್, ಫಾರ್ಚುನರೇ ತಿನ್ನೋದು, ಸಫೋಲನ್ನೇ ತಿನ್ನೋದು, ಏನು ದೊಡ್ಡ ಬ್ರ್ಯಾಂಡ್ ಅನ್ನಂಗೆ ಹೇಳ್ತಾರೆ. ನಾವು ತಿನ್ನೋ ಎಣ್ಣೆ ಬ್ರ್ಯಾಂಡೆಡ್ ಗೊತ್ತಾ? ಗಂಗೂಲಿ ಬಂದು ಹೇಳ್ತಾನಲ್ಲ, ಹೀರೋಯಿನ್ ಬಂದು ಹೇಳ್ತಾರಲ್ಲ, ಅದೇ ತಿನ್ನೋದು ನಾನು. ನಿಮ್ಗೊಂದು ತಮಾಷೆ ವಿಷಯ ಏನಂದ್ರೆ, ಗಂಗೂಲಿ ಫ್ಯಾನ್ ನಾನು. ಗಂಗೂಲಿ ಸಿಕ್ಸ್ ಚೆನ್ನಾಗಿ ಹೊಡಿತಾನೆ. ಗಂಗೂಲಿ ಫ್ರೀಡಮ್ ಆಯಿಲಿಗೆ ಬರ್ತಾ ಇದ್ದ, ಈ ಎಣ್ಣೆ ತಿನ್ನಿ ಕೊಲೆಸ್ಟ್ರಾಲ್ ಇರಲ್ಲ, ಹಾರ್ಟ್ ಸೂಪರ್ ಹಂಡ್ರೆಡ್ ಪರ್ಸೆಂಟ್ ಅಂತ. ಅದು ಅಡ್ವರ್ಟೈಸ್ ಕೊಟ್ಟು ಆರು ತಿಂಗಳು ಆಗಿಲ್ಲ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಹಾರ್ಟ್ ಬ್ಲಾಕೇಜ್ ಅದು. <laughs> ಸೊ ಅದ್ರ ಅರ್ಥ ಅವನ್ ಹೇಳ್ತಾನಂದ್ರೆ ಅವ್ನ್ ಚೆನ್ನಾಗಿದ್ದಾನೆ ಅಂತಲ್ಲ. ಸೊ ನೀವು ಯಾರ ಮಾತನ್ನು ಕೇಳಬೇಡಿ. ಇವತ್ತು ನಾನು ಹೇಳಿರೋ ಪ್ರತಿ ಮಾತನ್ನು ನೀವು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನಿಮಗೆ ಚೆನ್ನಾಗಿದೆ ಅಂದ್ರೆ ಮಾತ್ರ ನನ್ನ ಕಾನ್ಸೆಪ್ಟನ್ನ ನೀವು ಅಡಾಪ್ಟ್ ಮಾಡ್ಕೊಳ್ಳಿ. Got it?